ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನನ್ನ ಮಣ್ಣು ಮಾತನಾಡುತ್ತದೆ, ನನ್ನ ಸಮಾಧಿ ಸಮಾಧಾನ ಕೊಡುತ್ತದೆ. ನನ್ನನ್ನು ಶರಣೆಂದರೆ ಮುಂದೆ ದಾರಿದ್ರ್ಯವೆಂಬುದಿಲ್ಲ. ನನ್ನ ನೆನೆಯಲು ಸರ್ವ ಸಂಪದಗಳು ದೊರೆಯುತ್ತವೆ. ನಾನು ಭಕ್ತಿ ಕೋರುವವರಿಗೆ ಭಕ್ತಿ, ಮುಕ್ತಿ ಕೋರುವವರಿಗೆ ಮುಕ್ತಿಯನ್ನು ಪ್ರಸಾದಿಸುತ್ತೇನೆ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ ಏಳನೇ ಭಾಗ ಉತ್ತರಕಾಂಡ ಪಂಚಮಸ್ಕಂದ ಶ್ರೀ ಸಾಯಿ ಚರಿತಾಮೃತದಲ್ಲಿ ಬಾಬಾರವರು ಬೆಂಕಿಗೆ ಬಿದ್ದ ಮಗುವನ್ನು ರಕ್ಷಣೆ ಮಾಡಿದ್ದು ಹಾಗೂ ಮೂರು ದಿನ ತನ್ನ ಶರೀರವನ್ನು ತ್ಯಜಿಸಿ ಮತ್ತೆ ಸಜೀವಗೊಂಡ ಬಾಬಾರ ರೋಚಕ ಪ್ರಸಂಗ, ಅಲ್ಲದೆ ಆತ್ಮಜ್ಞಾನ ಹೊಂದಲು ಬಾಬಾ ನೀಡಿದ ಸಂದೇಶಗಳು ಎಂಬ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಶ್ಯಾಮಚರಣ ಲಹರಿ ಅರ್ಥಾತ್ ಲಾಹಿರಿ ಮಹಾಶಯರಿಂದ ಕ್ರಿಯಾಯೋಗವನ್ನು ಪಡೆದುಕೊಂಡ ಬಾಬಾ ಮತ್ತೆ ಶಿರಡಿಗೆ ಬರುವರು. ಬಾಬಾ ಅವರಿಗೆ ಹಲವಾರು ಯೋಗಗಳು ಕೂಡ ಬರುತ್ತಿದ್ದವು. ಅವುಗಳಲ್ಲಿ ಪ್ರಮುಖವಾದ ಧೋತಿ ಯೋಗ. ಇಲ್ಲಿ ಧೋತಿ ಯೋಗವೆಂದರೆ ಕರುಳನ್ನು ಹೊರಗೆ ತೆಗೆದು ನೀರಿನಲ್ಲಿ ತೊಳೆದು ಒಣಗಿಸಿ ಮತ್ತೆ ದೇಹದಲ್ಲಿ ಸೇರಿಸುವುದು, ಹಾಗೂ ಖಂಡಯೋಗ. ಖಂಡಯೋಗವೆಂದರೆ ಕೈಕಾಲುಗಳು ದೇಹದಿಂದ ಬೇರ್ಪಡಿಸಿ ಮತ್ತೆ ಜೋಡಿಸುವುದು. ಇವುಗಳು ಇಂತಹ ಯೋಗಗಳನ್ನು ಬಾಬಾರವರು ಆಗಾಗ ಆಚರಿಸುತ್ತಿದ್ದರು. ಮುಂದೊಂದು ದಿನ ದೀಪಾವಳಿ ಹಬ್ಬವಿರಲು ಬಾಬಾರವರು ಧುನಿಯ ಮುಂದೆ ಕುಳಿತು ಕಾಯಿಸಿಕೊಳ್ಳುತ್ತಿದ್ದರು. ಧುನಿಯಲ್ಲಿ ಅಗ್ನಿದೇವನು ಬೆಳಗುತ್ತಿದ್ದನು. ಇದ್ದಕ್ಕಿದ್ದಂತೆ ಬಾಬಾ ಧುನಿಯಲ್ಲಿ ಕೈ ಹಾಕಲು ಅವರ ಕೈ ತೋಳೆಲ್ಲವೂ ಸುಡುವುದು. ಈ ದೃಶ್ಯವನ್ನು ಕಂಡ ಅವರ ಸೇವಕರಾದ ಮಾಧವರಾವ್ ದೇಶಪಾಂಡೆಯವರು ಅವರ ಹತ್ತಿರ ಹೋಗಿ, ಬಾಬಾ ಇದೇನು ಮಾಡಿದಿರಿ ಎಂದು ಕೇಳುವರು. ಆಗ ಬಾಬಾ, ಮಾಧವ, ಅಕ್ಕಸಾಲಿಗನೋರ್ವನ ಪತ್ನಿಯು ತಿದಿಯೊತ್ತುತ್ತಾ ಕೆಲಸ ಮಾಡುತ್ತಿದ್ದಳು. ಅವಳ ಗಂಡ ಕರೆಯಲು ಆಕೆ ಮಗುವನ್ನು ಅಲ್ಲಿಯೇ ಬಿಟ್ಟು ಮನೆಯೊಳಕ್ಕೆ ಓಡಿ ಹೋಗುವಳು. ಮಗು ಆಟವಾಡುತ್ತಾ ಅಗ್ನಿಯೊಳಗೆ ಕೈ ಹಾಕಿದೆ. ಆ ಮಗುವನ್ನು ರಕ್ಷಿಸಲು ಹೀಗೆ ಮಾಡಿದೆನು. ಆ ಮಗು ಬದುಕಿದ್ದೇ ನನಗೆ ಸಂತೋಷ ಎನ್ನುವರು. ಮುಂದೆ ಭಾಗೋಜಿ ಶಿಂದೆ ಬಾಬಾರವರ ಕೈಗಾದ ಸುಟ್ಟ ಗಾಯಕ್ಕೆ ತುಪ್ಪ ಹಚ್ಚಿ ಎಲೆ ಕಟ್ಟಲು ಕೆಲವು ದಿನಗಳಲ್ಲೇ ಬಾಬಾರ ಕೈ ಗಾಯವೂ ಇಲ್ಲದಂತಾಗುವುದು. ಬರಬರುತ್ತಾ ಬಾಬಾರವರು ಮಲಗುವ ಪದ್ಧತಿಯು ಬದಲಾಗುತ್ತದೆ. ನಾನಾ ಸಾಹೇಬ ಢೇಂಗಳೆಯವರು ಬಾಬಾರವರಿಗೆ ಮಲಗಲೋಸುಗ ಒಂದು ಕಟ್ಟಿಗೆಯ ಹಲಿಗೆ ತಂದಿದ್ದರು. ಬಾಬಾ ಅದನ್ನು ನೆಲದ ಮೇಲೆ ಇಟ್ಟು ಮಲಗುವ ಬದಲು ಅದನ್ನು ಹಗ್ಗದಿಂದ ಮೇಲ್ಛಾವಣಿಗೆ ಕಟ್ಟಿ ಉಯ್ಯಾಲೆಯಂತೆ ಮಾಡಿಕೊಂಡು ಅದರ ಮೇಲೆ ಮಲಗುತ್ತಿದ್ದರು. ಹೀಗೆ ಬಾಬಾರವರು ಸಾಮಾನ್ಯ ಮನುಷ್ಯರಂತೆ ಕಂಡುಬಂದರೂ ಅವರು ಪ್ರತಿಯೊಬ್ಬರ ಆತ್ಮದಲ್ಲಿಯೂ ವಾಸವಾಗಿದ್ದರು. ಬಾಹ್ಯದಲ್ಲಿ ಅವರು ಅನೇಕ ಆಸೆ ಆಕಾಂಕ್ಷೆಗಳನ್ನು ವ್ಯಕ್ತಪಡಿಸುತ್ತಿದ್ದರು. ಆದರೆ ಅಂತರಂಗದಲ್ಲಿ ಅವರು ಶಾಂತಿಯ ಪ್ರತೀಕವಾಗಿದ್ದರು. ಬಹಿರಂಗದಲ್ಲಿ ನಿರಂತರ ಕೆಲಸ ಮಾಡುವ ವಿಲಕ್ಷಣ ವ್ಯಕ್ತಿಯಂತೆ ವರ್ತಿಸುತ್ತಿದ್ದರು. ಅಂತರಂಗದಲ್ಲಿ ಅದ್ವೈತವನ್ನು ಪ್ರೀತಿಸುತ್ತಿದ್ದರು. ಕೆಲವು ಬಾರಿ ಪ್ರತಿಯೊಬ್ಬರನ್ನು ಪ್ರೀತಿ ಮತ್ತು ಆದರದಿಂದ ಕಾಣುತ್ತಿದ್ದರು. ಕೆಲವು ವೇಳೆ ಅವರ ಮೇಲೆ ಕಲ್ಲೆಸೆಯುತ್ತಿದ್ದರು. ಹಲವು ಬಾರಿ ಭಕ್ತರನ್ನು ತಬ್ಬಿಕೊಂಡು ಪ್ರೀತಿಯಿಂದ ಬೇಟ ಬೇಟಿ ಎಂದು ಕರೆದು ಪ್ರೀತಿಸುತ್ತಿದ್ದರು. ಯಾವಾಗಲೂ ಭಿಕ್ಷೆ ಬೇಡಿ ಜೀವಿಸುತ್ತಿದ್ದ ಬಾಬಾ ಅಲ್ಲಾ ಮಾಲಿಕ್ ಎಂದು ಉಚ್ಚರಿಸುತ್ತಿದ್ದರು. ಅವರ ಕೈಯಲ್ಲಿ ಯಾವಾಗಲೂ ಸಟಕ ಇರುತ್ತಿತ್ತು. ಕೆಲವೇ ಕೆಲವು ಭಕ್ತರು ಮಾತ್ರ ಈ ದತ್ತಾವತಾರಿಯ ನಿಜವನ್ನು ತಿಳಿದುಕೊಂಡಿದ್ದರು. ಅದು ಸಾವಿರದ ಎಂಟುನೂರ ಎಪ್ಪತ್ತೆಂಟರಲ್ಲಿ ಇತ್ತ ಅಕ್ಕಲಕೋಟೆಯ ಸ್ವಾಮಿ ಸಮರ್ಥರ ದೇಹಾಂತವಾದ ನಂತರ ಅವರ ಆತ್ಮವೇ ಶಿರಡಿ ಸಾಯಿಬಾಬಾರವರಲ್ಲಿ ಸೇರುತ್ತದೆ ಎಂದು ದತ್ತಾತ್ರೇಯನ ಪ್ರಥಮಾವತಾರಿಯಾದ ಶ್ರೀಪಾದರೇ ಈ ಹಿಂದೆ ಹೇಳಿದ್ದರು. ಬಾಬಾ ಸಮರ್ಥ ಸದ್ಗುರುವಾಗಿ ಪ್ರಖ್ಯಾತಿಯನ್ನು, ಅಂದರೆ ಅಕ್ಕಲಕೋಟೆಯ ಸ್ವಾಮಿ ಸಮರ್ಥರ ದೇಹಾಂತವಾದ ನಂತರ ಬಾಬಾ ಸಮರ್ಥ ಸದ್ಗುರುವಾಗಿ ಪ್ರಖ್ಯಾತಿಯನ್ನು ಪಡೆಯುತ್ತಾರೆ. ರಾಮ ರಹೀಮ ಇಬ್ಬರು ಒಂದೇ ಎಂದು ಬಾಬಾ ಯಾವಾಗಲೂ ಹೇಳುತ್ತಿದ್ದರು. ವಿನಾಕಾರಣ ಕಲಹ ಬೇಡ ಎಂದು ಐಕ್ಯತೆಯ ಸಂದೇಶ ಸಾರುತ್ತಿದ್ದರು. ಹೀಗೆ ಶಿರಡಿಯು ಬಾಬಾರವರಿಂದಾಗಿ ಲೋಕವಿಖ್ಯಾತಿಯಾಗಿ ಬೆಳೆಯ ಹತ್ತಿತು. ಸರ್ವಧರ್ಮದವರು ಕೂಡ ಬಾಬಾರನ್ನು ಪ್ರೀತಿಸತೊಡಗಿದರು. ಮುಂದೊಂದು ದಿನ, ಅಂದರೆ ಸಾವಿರದ ಎಂಟುನೂರ ಎಂಬತ್ತ ಆರನೆಯ ಇಸುವಿ, ಬಾಬಾರವರಿಂದ ಒಂದು ವಿಸ್ಮಯಕಾರಿ ಘಟನೆ ಜರುಗಿತು. ಅದು ಎಂತೆಂದರೆ, ಆ ದಿನ ರಾತ್ರಿಯ ಸಮಯ. ಬಾಬಾ ಮತ್ತು ಮಹಲ್ಸಾಪತಿ ಇಬ್ಬರು ಸಂಭಾಷಣೆಯನ್ನು ಮಾಡುತ್ತಿದ್ದರು. ಬಾಬಾರವರು ತುಂಬಾ ಅಸ್ತಮಾ ಕಾಯಿಲೆಯ ವೇದನೆಯಿಂದ ಮಹಲ್ಸಾಪತಿಗೆ ಹೀಗೆ ಹೇಳುತ್ತಾರೆ, ಈಗ ನಾನು ದೇಹವನ್ನು ಬಿಟ್ಟು ಮೇಲೆ ಹೋಗುತ್ತೇನೆ. ಆದ್ದರಿಂದ ಈ ದೇಹವನ್ನು ಮೂರು ದಿವಸಗಳ ಕಾಲ ಎಚ್ಚರಿಕೆಯಿಂದ ಕಾಪಾಡು. ಒಂದು ವೇಳೆ ಮೂರು ದಿವಸಗಳೊಳಗಾಗಿ ಬರದಿದ್ದರೆ ಮಸೀದಿಯ ಎದುರಿಗೆ ಹೂತು ಬಿಡು. ನಂತರ ಅದರ ಮೇಲೆ ಹಿಂದೂ ಮುಸ್ಲಿಂ ಎರಡು ಬಾವುಟಗಳನ್ನು ಹಾರಿಸು ಎಂದು ಹೇಳುತ್ತಲೇ ಅವರ ತೊಡೆಯ ಮೇಲೆ ತಲೆಯಿಟ್ಟು ದೇಹತ್ಯಾಗ ಮಾಡಿದಾಗ ಆ ಸಮಯಕ್ಕೆ ಶಿರಡಿಯ ಎಲ್ಲಾ ಭಕ್ತರು ಸೇರಿ ಬಾಬಾ ಮೃತರಾಗಿದ್ದಾರೆ ಎಂದು ಮಸೀದಿಯ ಹತ್ತಿರ ಸೇರಿಕೊಂಡರು. ನಂತರ ಇಬ್ಬರ ನಡುವೆ ನಡೆದ ವಿಷಯವನ್ನು ಹೇಳಿದಾಗ ಯಾರು ನಂಬಲಾರದಂತಾದರು. ಆದರೆ ತಾತ್ಯ ಮತ್ತು ಶ್ಯಾಮ ಇಬ್ಬರೇ ಈ ಮಾತನ್ನು ನಂಬಿದರು. ಕೆಲ ಜನರು ಅಪನಿಂದೆಯ ಮಾತುಗಳನ್ನು ಸಹ ಆಡಿದರು. ಅದ್ಭುತ ದಿವ್ಯ ಶಕ್ತಿ ಇರುವಂತಹ ವ್ಯಕ್ತಿಗೆ ಸಾಯಬೇಕಾದ ಪ್ರಸಂಗ ಏಕೆ ಬಂತು ಎಂದು ವೈರಾಗ್ಯದ ಮಾತುಗಳನ್ನು ಆಡಿದರು. ಹೀಗಿರಲು ಮರುದಿವಸ ಬೆಳಗಿನ ಜಾವದ ಹೊತ್ತಿಗೆ ಎಲ್ಲರೂ ಸೇರಿದರು. ಭಾಟೆ ಎಂಬುವರು ತನ್ನ ಸಹಚರರ ಜೊತೆ ಸೇರಿ ಅಂತ್ಯ ಸಂಸ್ಕಾರ ಮಾಡಲು ಮುಂದಾದಾಗ ಮಹಲ್ಸಾಪತಿಯು ಅದಕ್ಕೆ ಒಪ್ಪದೆ ಬಾಬಾರು ಮೂರು ದಿವಸಗಳ ನಂತರ ಪುನಃ ಬರುತ್ತೇನೆ ಎಂದು ಹೇಳಿರುವುದರಿಂದ ಇವರ ದೇಹವನ್ನು ಈ ಜಾಗದಿಂದ ಕದಲಿಸುವುದಿಲ್ಲ ಎಂದಾಗ ಹಳ್ಳಿಗರು ಇವನ ಮಾತಿಗೆ ಒಪ್ಪಿ ಎಲ್ಲರೂ ಬಾಬಾರ ಬರುವಿಕೆಗಾಗಿ ಮುಂದಾದಾಗ ಭಾಟೆಯು ಮೂಕ ಪ್ರೇಕ್ಷಕನಾಗಿ ಏನೂ ಮಾಡದೆ ನಿಂತುಕೊಳ್ಳಬೇಕಾಯಿತು. ಸತ್ತರೆ ಮತ್ತೆ ಹೇಗೆ ಬರಲು ಸಾಧ್ಯ ಎಂದು ವಾದಿಸಿದನು. ನಂತರ ಅವರ ಅಂಧಶ್ರದ್ಧೆಯಿಂದಾಗಿ ಬಾಬಾರ ಮಾತನ್ನು ನಂಬಿದ್ದಾನೆ, ಇದೆಲ್ಲ ಸುಳ್ಳು ಎಂದು ವೈದ್ಯರನ್ನು ಕರೆದುಕೊಂಡು ಬಂದು ತಪಾಸಣೆ ಮಾಡಿಸಿದಾಗ ವೈದ್ಯರು ಸತ್ತ ಹೆಣವನ್ನು ಈ ರೀತಿ ಕಾಯುವುದು ತಪ್ಪು, ಕಾರಣ ಇದು ಹಲವು ಕಾಯಿಲೆಗೆ ಅನುಕೂಲವಾಗುತ್ತದೆ. ಈಗಾಗಲೇ ಈ ಭಾಗದಲ್ಲಿ ಪ್ಲೇಗ್ ರೋಗವು ಹರಡಿರುವುದರಿಂದ ಅಂತ್ಯ ಸಂಸ್ಕಾರ ಮಾಡಿರಿ ಎಂದು ಹೇಳಿ ಹೊರಟರು. ಆದರೆ ಭಕ್ತರು ಇವಾವ ಮಾತುಗಳಿಗೂ ಕಿವಿಗೊಡದೆ ಭಕ್ ಬಾಬಾರ ಮೇಲಿದ್ದ ಭಕ್ತಿಯ ಪರಾಕಾಷ್ಠೆಯಿಂದ ಮೂರು ದಿವಸಗಳ ಕಾಲ ಕಾಯತೊಡಗಿದರು. ಮೂರು ದಿವಸ ಬರದೇ ಇದ್ದರೆ ಅಂತ್ಯ ಸಂಸ್ಕಾರ ಮಾಡೋಣ ಎಂದು ಎಲ್ಲರೂ ನಿರ್ಧರಿಸಿಕೊಂಡರು. ನಂತರ ಮೂರು ಮುಗಿದು ನಾಲ್ಕನೇ ದಿವಸಕ್ಕೆ ಅಂದರೆ ಹದಿನಾರು ಆಗಸ್ಟ್ ಸಾವಿರದ ಎಂಟುನೂರ ಎಂಬತ್ತಾರರಂದು ಬಾಬಾರ ದೇಹವು ಉಸಿರಾಡಲಿಕ್ಕೆ ಪ್ರಾರಂಭವಾಯಿತು. ದೇಹದ ಭಾಗಗಳು ಚಲನವಾಗುವುದನ್ನು ಅಲ್ಲದೆ ಕೆಲ ನಿಮಿಷದಲ್ಲೇ ಎದ್ದು ಕುಳಿತದ್ದು ಅಲ್ಲೇ ಕಾಯುತ್ತಾ ಕುಳಿತ ಭಕ್ತರ ಸಮೂಹವು ಆಶ್ಚರ್ಯಚಕಿತರಾಗಿ ಹರ್ಷಗೊಂಡು ಆನಂದದಿಂದ ಶ್ರೀ ಸಾಯಿನಾಥ ಮಹಾರಾಜಕ್ಕೆ ಜೈ ಎಂದು ಘೋಷಣೆಗಳನ್ನು ಮೊಳಗಿಸಿದರು. ಬಾಬಾರನ್ನು ನಿಂದನೆ ಮಾಡಿದ ಎಲ್ಲರೂ ಅವರ ಪುನರ್ಜನ್ಮ ಸತ್ವ ಪರೀಕ್ಷೆಯನ್ನು ಸಮರ್ಥಿಸಿಕೊಂಡು ಅವರ ಭಕ್ತಿ ಪರವಶಕ್ಕೆ ಭಾಜನರಾದರು ಮತ್ತು ಇವರು ಭಗವಂತನ ಅವತಾರಿ ಎಂದು ಆಶ್ಚರ್ಯಚಕಿತರಾದರು. ಇದರಿಂದಾಗಿ ಬಾಬಾರ ಮಹಿಮೆಯು ಭಕ್ತರ ಹೃದಯದಲ್ಲಿ ನೆಲೆಗೊಂಡು ಇಂದಿಗೂ ಸಹ ಜೀವಂತವಾಗಿದೆ. ಅತ್ತ ಅದೇ ದಿನ ಕಲಕತ್ತೆಯಲ್ಲಿ ಗದಾಧರನೆಂಬ ಪೂರ್ವನಾಮದ ಓರ್ವ ಕಾಳಿ ಭಕ್ತನಾದ ರಾಮಕೃಷ್ಣ ಪರಮಹಂಸರೆಂಬ ಮಹಾತ್ಮರೊಬ್ಬರು ವಿವೇಕಾನಂದರಂತಹ ಶಿಷ್ಯರನ್ನು ಭಾರತಕ್ಕೆ ದೊರಕಿಸಿಕೊಟ್ಟು ತಾನು ಸಾಯಿಯ ಶ್ರೀ ಸಾಯಿಯ ಆತ್ಮದಲ್ಲಿ ಸೇರಲೋಸುಗ ಪರಮ ಪದವಿಗೈಯುವರು. ಇರಲಿ. ಗುಲ್ಜಾರ್ ಎಂಬುವರು ಮಾಲೆಗಾಂವ್ ಎಂಬ ಪಟ್ಟಣದಲ್ಲಿ ವಾಸಿಸುತ್ತಿದ್ದನು. ಅವರು ಬಹಳ ಶ್ರೀಮಂತಿಕೆಯಿಂದ ಮೆರೆಯುವ ವ್ಯಕ್ತಿಯಾಗಿದ್ದರು. ಇವರು ಬಾಬಾರ ಶಕ್ತಿ ಮತ್ತು ಪವಾಡಗಳನ್ನು ತಿಳಿದ ನಂತರ ತನ್ನ ಆತ್ಮದಲ್ಲಿ ಆಶೆ ಹುಟ್ಟಿತು. ಕಾರಣ, ಪ್ರಾಪಂಚಿಕ ಬದುಕಿಗಾಗಿ ಬ್ರಹ್ಮಕಪಾಲಿಯನ್ನು ನೀಗಿಸಿಕೊಳ್ಳುವ ಶಕ್ತಿಯಿದೆ. ಆದರೆ ಚಾರಿತ್ರಿಕ ಬದುಕಿನಿಂದ ಸಾಗಬೇಕಾದರೆ ನೆತ್ತಿಯ ಹಸಿವು ಕಾಡುತ್ತಿದೆ, ಅಂದರೆ ಅರಿವು ಒಳಗೆ ಕಾಡುತ್ತಿದೆ ಎಂಬುದನ್ನು ಮನದಲ್ಲಿ ಮೂಡಿಸಿಕೊಂಡು ಬಾಬಾರ ಹತ್ತಿರ ಬಂದು ದರ್ಶನ ಪಡೆದುಕೊಂಡರು. ಗುಲ್ಜಾರ್ ಧನಿಕನು ಬಾಬಾರ ದರ್ಶನ ತೆಗೆದುಕೊಂಡು ತನಗೆ ಬ್ರಹ್ಮಜ್ಞಾನವನ್ನು ಕೊಡಬೇಕು ಎಂದು ಕೇಳಿಕೊಂಡಾಗ ಬಾಬಾರವರು ಅವನನ್ನು ಕುರಿತು, ಅವಸರ ಪಡಬೇಡ, ನಿನಗೆ ಈಗಲೇ ಬ್ರಹ್ಮನನ್ನು ತೋರಿಸುತ್ತೇನೆ. ಆದರೆ ಇಲ್ಲಿಗೆ ಬರುವವರು ತಮ್ಮ ಕಾಮಾಲೆಗಳ ಆಶೆಯನ್ನು ನಿವಾರಿಸಿಕೊಳ್ಳಲು ಧಾವಿಸುತ್ತಾರೆ. ನಿನ್ನಂತಹ ಅರಿವಿನ ಜ್ಞಾನವನ್ನು ಅರಸಿ ಬರುವವರು ವಿರಳ ಎಂದು ಸಮರ್ಥಿಸಿದರು. ನಂತರ ಬಾಬಾರವರು ಒಂದು ಹುಡುಗನನ್ನು ಕರೆದು ಮಾರ್ವಾಡಿ ಬಳಿಗೆ ಹೋಗಿ ಐದು ರೂಪಾಯಿಗಳನ್ನು ಕೇಳಿ ತೆಗೆದುಕೊಂಡು ಬಾ ಎಂದು ಕಳಿಸಿದಾಗ ಆ ಹುಡುಗನು ತಿರುಗಿ ಬಂದು ಅವರ ಮನೆ ಬೀಗ ಹಾಕಲಾಗಿದೆ ಎಂದಾಗ ಪುನಃ ಮತ್ತೊಬ್ಬರ ಮನೆಗೆ ಕಳುಹಿಸಿದರು. ಆಗಲೂ ಸಹ ಹುಡುಗನು ಹಣವನ್ನು ತರದೆ ಬಂದ ದಾರಿಗೆ ಸುಂಕವಿಲ್ಲವೆಂಬಂತೆ ಹುಡುಗನು ಬಾಬಾರ ಮುಂದೆ ಬಂದು ನಿಂತುಕೊಂಡನು. ಆಗ ಬಾಬಾ ಬ್ರಹ್ಮಜ್ಞಾನದ ದೀಕ್ಷೆಗಾಗಿ ಬಂದಿದ್ದ ಗುಲ್ಜಾರನತ್ತ ನೋಡಿ, ನಿನ್ನ ಹತ್ತಿರ ಐದು ರೂಪಾಯಿಯ ಐವತ್ತು ನೋಟುಗಳಿವೆ. ಬ್ರಹ್ಮಜ್ಞಾನವನ್ನು ಅವಸರವಾಗಿ ಪಡೆದುಕೊಳ್ಳುವುದು ಸಮಂಜಸವಲ್ಲ ಮತ್ತು ಒಳ್ಳೆಯ ಲಕ್ಷಣವೂ ಅಲ್ಲ. ಕಾರಣ, ನಾನು ಐದು ರೂಪಾಯಿಯ ಸಾಲಕ್ಕೆ ಕಳಿಸಿದ ಪ್ರಸಂಗವು ನಿನಗೆ ಅರ್ಥವಾಗಲಿ ಎಂದು ಹುಡುಗನನ್ನು ಕಳಿಸಿದೆ. ಆದರೆ ನಿನ್ನ ಹತ್ತಿರ ಹಣವಿದ್ದರೂ ಆಗಲೂ ಸಹ ಸಾಲವನ್ನು ಕೊಡಲು ಮನಸ್ಸು ಮಾಡದೆ ಸ್ವಾರ್ಥಿಯಾಗಿರುವೆ. ನಿನಗೆ ಹಣದ ಅಮಲಿನ ಹುಚ್ಚು ಆವರಿಸಿದೆ. ಈಗ ಬ್ರಹ್ಮಜ್ಞಾನದ ಸಾರವು ನಿನ್ನ ಮೆದುಳಿಗೆ ಅರ್ಥವಾಗದು ಎಂದು ಹೇಳಿದರು. ನಂತರ ಬಾಬಾರವರು ಅವನಿಗೆ ಬ್ರಹ್ಮಜ್ಞಾನ ಎಂದರೆ ಆತ್ಮವನ್ನು ಅರಿತುಕೊಳ್ಳುವುದು ಎಂದರ್ಥ.
ಆತ್ಮಕ್ಕೂ ಮತ್ತು ಪರಮಾತ್ಮಕ್ಕೂ ವ್ಯತ್ಯಾಸವಿರದೆ ಅವಿನಾಭಾವ ಸಂಬಂಧವಿದೆ. ಈಗ ನಿನ್ನ ದೇಹದ ಮೂಲಕ ಅರಿವನ್ನು ಪಡೆದುಕೊಳ್ಳಬೇಕಾದರೆ ಐದು ತತ್ವ ಸಂದೇಶಗಳನ್ನು ಅರ್ಥೈಸಿಕೊಳ್ಳಬೇಕಾಗುತ್ತದೆ. ಮನಸ್ಸು, ಬುದ್ಧಿ, ಚಿತ್, ಸಂಚಲ, ಅಹಂಕಾರ ಇವುಗಳನ್ನು ಅರ್ಪಿಸಬೇಕು. ಆದರೆ ಅದು ಸುಲಭದ ಮಾತಲ್ಲ. ನಮ್ಮ ಸುತ್ತ ಇರುವ ಹೊರಗಿನ ವಸ್ತುಗಳನ್ನು ಸಮರ್ಪಣೆ ಮಾಡುವುದು ಸುಲಭ. ಆದರೆ ಆಂತರಿಕವಾಗಿ ಅಡಕವಾದ ಸುಪ್ತ ವರ್ಣಗಳನ್ನು ಅರ್ಪಿಸಲು ಬಹಳ ಕಷ್ಟವೆನಿಸುತ್ತದೆ. ದೇಹದೊಳಗಿರುವ ಇಂದ್ರಿಯಾದಿಗಳನ್ನು ಅರ್ಪಿಸುವುದು ಒಂದೇ, ಒಂದು ಹರಿತವಾದ ಚಾಕುವಿನ ತುದಿಯ ಮೇಲೆ ನಡೆಯುವುದು ಒಂದೇ. ಅಂದರೆ ಬಾಹ್ಯ ವಸ್ತುವಿನಲ್ಲಿಟ್ಟ ವ್ಯಾಮೋಹದ ವಸ್ತುಗಳನ್ನು ಧಾರೆ ಎರೆಯಲು ಎಷ್ಟು ಕಷ್ಟಪಡುವರೋ, ಬಾಹ್ಯ ವಸ್ತುವಿನಲ್ಲಿಟ್ಟ ವ್ಯಾಮೋಹದ ಕಾರಣದಿಂದ ಆ ವಸ್ತುಗಳನ್ನು ಧಾರೆ ಎರೆಯಲು ಎಷ್ಟು ಕಷ್ಟಪಡುವರೋ ಆ ಗುಣಗಳಲ್ಲಿ ಭ್ರಮನಿರಸನಗಳಲ್ಲಿ ಲೀನವಾಗಿರುತ್ತೇವೆ. ಆತ್ಮಜ್ಞಾನ ಪಡೆಯುವ ವ್ಯಕ್ತಿಯು ಈ ಅಂಶಗಳನ್ನು ಪಾಲಿಸಬೇಕಾಗುತ್ತದೆ ಎಂದು ಅವನಿಗೆ ಬಾಬಾ ಹಲವು ಸಂದೇಶಗಳನ್ನು ಅರುಹಿದರು. ಅವು ಎಂತೆಂದರೆ, ಮೋಕ್ಷ ಮತ್ತು ಸ್ವಾತಂತ್ರ್ಯ ಪಡೆಯುವಲ್ಲಿ ಆತ್ಮಸ್ಥೈರ್ಯ ಹೊಂದಿರಬೇಕು. ಭೋಗ ವಸ್ತುಗಳ ಬಗ್ಗೆ ವ್ಯಾಮೋಹವಿರಬಾರದು. ಸಂದರ್ಭಕ್ಕೆ ಅವುಗಳನ್ನು ಉಪಯೋಗಿಸಿಕೊಳ್ಳಬೇಕು. ಈ ದೇಹದ ಇಂದ್ರಿಯಗಳು ಆತ್ಮವನ್ನು ಪ್ರಚೋದಿಸುವಲ್ಲಿ ಸಾಧನೆಯನ್ನು ನೆರವೇರಿಸುವಂತಿರಬೇಕು. ತನ್ನ ಮನಸ್ಸನ್ನು ಹತೋಟಿಯಲ್ಲಿ ಯಾರು ನಿಯಂತ್ರಿಸಿಕೊಳ್ಳಲು ಅಶಕ್ತರೋ ಅಂಥವರು ಬ್ರಹ್ಮಜ್ಞಾನವನ್ನು ಪಡೆಯುವುದು ಕಷ್ಟ. ಆತ್ಮದ ಅರಿವನ್ನು ಅನುಸರಿಸುವವರು ಸತ್ಯದ ಮಾರ್ಗದಲ್ಲಿ ಸಾಗಬೇಕಾಗುತ್ತದೆ. ಯಾವುದರಿಂದ ಒಳ್ಳೆಯದು ಕಂಡುಬರುತ್ತದೆಯೋ ಅದನ್ನೇ ಅನುಸರಿಸಬೇಕಾಗುತ್ತದೆ. ಪ್ರಾಪಂಚಿಕ ವಸ್ತುಗಳು ಕ್ಷಣಿಕ ಸುಖವನ್ನು ನೀಡುತ್ತವೆ. ಆದ್ದರಿಂದ ಪರಮಾವಧಿಯ ತೃಪ್ತಿಗಾಗಿ ಆಧ್ಯಾತ್ಮಿಕ ವಿಷಯಗಳನ್ನು ಪದೇ ಪದೇ ಮೆಲುಕು ಹಾಕಬೇಕಾಗುತ್ತದೆ. ಇಂದ್ರಿಯಗಳ ಆಸೆಯು ನಮ್ಮ ಹತೋಟಿಯಲ್ಲಿರಬೇಕು, ಅವುಗಳ ದಾಸರಾಗಬಾರದು. ಮಾನವನು ಕರ್ತವ್ಯ ಮತ್ತು ಕ್ರಿಯೆಗಳ ಬಗ್ಗೆ ಹೆಚ್ಚು ಮಹತ್ವವನ್ನು ಕೊಡಬೇಕಾಗುತ್ತದೆ. ಆಸೆ ದುರಾಸೆಗಳು ಭ್ರಮೆಗಳನ್ನು ದೂರೀಕರಿಸಿದರೆ ಆತ್ಮ ಸಾಕ್ಷಾತ್ಕಾರಕ್ಕೆ ದಾರಿ ಮಾಡಿಕೊಂಡಂತೆ ಮತ್ತು ಜ್ಞಾನಿಯಾದಂತೆಯೇ. ಯಾವ ವೇದಗಳ ಅರಿವು ಅಥವಾ ಅಪಾರ ಜ್ಞಾನದ ಅರಿವು ಅಥವಾ ಔಷರಿ ಐಶ್ವರ್ಯಗಳು ನಮಗೆ ಆತ್ಮಜ್ಞಾನವನ್ನು ನೀಡಲಾರವು. ಆತ್ಮಜ್ಞಾನಿಯಾದ ಗುರೂಪದೇಶದ ಅವಶ್ಯಕತೆಯು ನಮಗೆ ಇದೆ. ನಾವು ಎಲ್ಲಿಂದ ಬಂದಿದ್ದೇವೆ, ಈಗ ಎಲ್ಲಿದ್ದೇವೆ, ನಮ್ಮ ಕರ್ತವ್ಯಗಳೇನು, ಏತಕ್ಕಾಗಿ ಬಂದಿದ್ದೇವೆ, ಏನನ್ನು ಕೊಡುಗೆಯಾಗಿ ನಮ್ಮವರಿಗೆ ನೀಡಿ ಪುನಃ ನಾವು ಎಲ್ಲಿಗೆ ಹೋಗುತ್ತೇವೆ, ಬಂದು ಹೋಗುವ ಮೂರು ದಿನಗಳ ಬದುಕಿನ ಮಧ್ಯ ಬದುಕುವ ರೀತಿ ಹೇಗಿರಬೇಕು ಮತ್ತು ನಮ್ಮ ಜೀವನವನ್ನು ಕೇವಲ ಆಹಾರ, ಬಟ್ಟೆ, ಹೆಸರು, ಘನತೆಗೆ, ಯಶಸ್ಸಿಗೆ ಮೀಸಲಿಡಬಾರದು. ಕಾರಣ ಸುಖ ಸಂಸಾರ ಬಂಧನದ ನುಡಿಗಾಗಿ ಸಂತೋಷ, ತೃಪ್ತಿ, ಅರಿವನ್ನು ಪಡೆದು ನಮ್ಮ ಜೀವನದ ಸಾರ್ಥಕತೆ ಮಾಡಿಕೊಂಡರೆ ಮುಮುಕ್ಷತ್ವವಿದೆ ಎಂದು ಎಲ್ಲ ಸಮನ್ವಯ ಭಕ್ತರಿಗೆ ಈ ರೀತಿಯಾಗಿ ಬೋಧಿಸಿದ್ದಾರೆ.
ಅದು ಸಾವಿರದ ಒಂಬೈನೂರ ಆರನೆಯ ಇಸವಿ ಆಷಾಢ ಮಾಸದ ಗುರುಪೂರ್ಣಿಮೆಯ ದಿವಸ, ವ್ಯಾಸರ ಆರಾಧನೆಯ ದಿವಸ. ಅವರು ರಚಿಸಿದ ಹದಿನೆಂಟು ಪುರಾಣಗಳನ್ನು ಕೊಡುಗೆ ನೀಡಿದ ವ್ಯಾಸರನ್ನು ಸ್ಮರಿಸುವ ಪವಿತ್ರ ದಿವಸ. ಈ ದಿವಸ ಗುರುಗಳನ್ನು ಪೂಜಿಸುವ ವ್ಯಾಸಪೂರ್ಣಿಮೆಯ ದಿವಸವೆಂದು ಶ್ರೀ ಬಾಬಾರವರು ಎಚ್ಚರಿಸಿದರು. ಬಾಬಾ ಅವರನ್ನು ಭಗವಂತನ ಅವತಾರವೆಂದು ತಿಳಿದಿದ್ದರು ಮತ್ತು ದಿವ್ಯ ಶಕ್ತಿಗಳನ್ನು ಹೊಂದಿದವರೆಂದು ತಿಳಿದಿದ್ದರು. ಆದರೆ ಗುರುವೆಂದು ಪೂಜಿಸುವ ಯೋಜನೆಯು ಯೋಚನೆಯು ಯಾವ ಭಕ್ತರಲ್ಲಿಯೂ ಮೂಡಿರಲಿಲ್ಲ. ಆ ಕಾರಣದಲ್ಲಿ ಅತಿ ಅವರ ಭಾವನೆಗಳನ್ನು ಅರಿತ ಬಾಬಾರವರು ಎಲ್ಲರಿಗೂ ಬೋಧಿಸುತ್ತಾ, ನೀವು ನನ್ನ ದಿವ್ಯವಾದ ಮತ್ತು ದೈವಿಕ ಶಕ್ತಿಗಳನ್ನು ಹೊಂದಿರುವ ಫಕೀರನೆಂದು ತಿಳಿದು ಪೂಜಿಸುತ್ತೀರಿ ಮತ್ತು ಕೆಲವರಿಗೆ ಭಗವಂತನ ಅವತಾರವೆಂದು ನಂಬಿಕೆಯಿದೆ, ಆದರೆ ನಾನು ಅವನ ಸೇವಕ ಎಂದು ಬಾಬಾ ತಿಳಿಸಿದರು. ಅಲ್ಲದೆ ನಿಮ್ಮ ಭಾವನೆಗಳನ್ನು ಅರ್ಥೈಸಿಕೊಂಡು ಆಧ್ಯಾತ್ಮಿಕತೆಯ ಕಡೆ ನಿಮ್ಮ ಆತ್ಮವನ್ನು ಪರಿವರ್ತಿಸಲು ನಿಮ್ಮಲ್ಲಿ ಅಡಗಿರುವ ಸತ್ಯ, ಧರ್ಮ, ಶಾಂತಿ, ಪ್ರೇಮಗಳನ್ನು ಬಲವಾಗಿ ನಿಲ್ಲುವಂತೆ ಮತ್ತು ನಿಮ್ಮ ಮೂಲಕ ಇಡೀ ಮಾನವ ಜನಾಂಗಕ್ಕೆ ಶಾಂತಿ ಹರಡಲು, ಅಲ್ಲದೆ ಸಮಾಧಾನಗಳಿಂದ ನಿಮ್ಮನ್ನು ಅನುಗ್ರಹಿಸಲು ಈ ಪ್ರಪಂಚಕ್ಕೆ ಬಂದಿದ್ದೇನೆ. ಆದ್ದರಿಂದ ಈ ಬೋಧನೆಯನ್ನು ಪಾಲಿಸಿರಿ ಎಂದರು. ಇಂದಿನ ವ್ಯಾಸ ಮಹರ್ಷಿಯ ದಿನವನ್ನು ಗುರುಪೂರ್ಣಿಮೆಯ ದಿನವೆಂದು ಆರಾಧಿಸಿರಿ ಎಂದು ಹೇಳಿದರು. ನಂತರ ನೆರೆದಿದ್ದ ಎಲ್ಲ ಭಕ್ತರು ಬಾಬಾರ ಪಾದಗಳಿಗೆ ನಮಸ್ಕರಿಸಿದಾಗ ಅವರ ಆತ್ಮದಲ್ಲಿ ಯಾವುದೋ ಒಂದು ಶಕ್ತಿ ಅವತರಿಸಿದೆ ಎಂಬುದನ್ನು ಬಾಬಾರು ಮನಗಂಡರು. ನಂತರ ಪ್ರತಿ ವರ್ಷ ಆಷಾಢ ಶುದ್ಧ ಪೂರ್ಣಿಮೆಯ ದಿನದಂದು ವೈಭವದಿಂದ ಗುರುಪೂರ್ಣಿಮೆಯಾಗಿ ಆಚರಿಸಲು ಪ್ರಾರಂಭಿಸಿದರು. ಅಂದು ಮಾಡಿದ ವೈಭವದ ಆಚರಣೆಯು ಇಂದಿಗೂ ಸಹ ಶಿರಡಿಯಲ್ಲಿ ಆಚರಿಸುತ್ತಾ ಬರುವುದನ್ನು ಕಾಣಬಹುದಾಗಿದೆ. ಯಾರು ಗುರುವನ್ನು ಭಕ್ತಿ, ಶ್ರದ್ಧೆ, ಸತ್ಯತೆಯಿಂದ ಆರಾಧಿಸುತ್ತಾರೆಯೋ, ಯಾರು ಗುರುವನ್ನು ಭಕ್ತಿ, ಶ್ರದ್ಧೆ, ಸತ್ಯತೆಯಿಂದ ಆರಾಧಿಸುತ್ತಾರೆಯೋ ಅಂತಹವರಿಗೆ ಗುರುವು ಸದಾಕಾಲ ಅನುಗ್ರಹಿಸುತ್ತಾನೆ ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.